Hi, hello, welcome back to my YouTube channel Kush_Vlog. ಇವತ್ತು ನನ್ನ ಜೊತೆ ಹೊಸ ಫ್ರೆಂಡ್ ಇದ್ದಾರೆ. <laughs> ಯಾರು ಅಂತಂದರೆ, ಟಡಾ, ಹೇಳು ನಿನ್ನ ಹೆಸರೇನು? ಸಿರಿ ಅಂತ ಅಂದ್ಬಿಟ್ಟು ಹೊಸ ಸ್ಮಾಲ್ ಫ್ರೆಂಡ್ ನನಗಿಂತ, ನನ್ನ ತಂಗಿ ಅಲ್ಲ. ಈಗ ಇಲ್ಲಿ ಗಣಪತಿ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ನಾವಿಬ್ಬರು. ನಿಮಗೂ ತೋರಿಸ್ತೀನಿ ನನ್ನ ಜೊತೆ ಬನ್ನಿ.
ಇದು ನೋಡಿ, ವಿಡಿಯೋ ಮಾಡು.
ರೋಡಾ ಇದು? ಯಾವ ರೋಡು ಹೇಳು ಸಿರಿ?
ಇದು ವಿನಾಯಕ ನಗರ.
ವಿನಾಯಕ ನಗರ. ನನಗೆ ಇಲ್ಲಿದು ರೂಟು, ಏರಿಯಾಗಳು ಯಾವುದೋ ಅಷ್ಟು ಗೊತ್ತಿಲ್ಲ. ಅದಕ್ಕೆ ಸಿರಿನ ಕರ್ಕೊಂಡು ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ಗಾಯ್ಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನಿಮಗೂ ತೋರಿಸ್ತೀನಿ ನೋಡಿ.
ಫ್ರಂಟ್ ಮಾಡೋಕ್ಕಾಗಲ್ವಾ?
ನಾವು ಸಂಜೆ ಬಂದಿದ್ದು ಒಳ್ಳೇದಾಯ್ತಲ್ವ ಸಿರಿ? ಲೈಟಿಂಗ್ಸ್ ಎಲ್ಲ ಸಿಕ್ತು.
ಇನ್ನು ಕತ್ಲಾಗ್ಬಿಟ್ರೆ ಸ್ವರ್ಗ ಸ್ವರ್ಗ.
ಇನ್ನೂ ಚೆನ್ನಾಗಿ ಕಾಣುತ್ತೇನೋ ಅಲ್ವಾ?
ಆರ್ಕೆಸ್ಟ್ರಾ ನಡೆಯುತ್ತೆ.
ಹಾಂ,
ಸುಮಾರು ಜನ, 1,000.
ಆರ್ಕೆಸ್ಟ್ರಾದಲ್ಲ ಎಷ್ಟು ವರ್ಷದಿಂದ ನಡೀತಾ ಇದೆ ಗೊತ್ತಾ ಸಿರಿ? ಗೊತ್ತಿಲ್ಲ.
53.
53 ವರ್ಷದಿಂದ ನಡೀತಾ ಇದೆ ಅಂತೆ. ಕೊತ್ತಲು ಗಣಪತಿ ಅಲ್ಲ?
ಗಣಪತಿ ಕೊಡ್ತಾರೆ.
ಗಣಪತಿ ಕೊತ್ತಲು, ಕೊತ್ತಲು. ಹಾಂ.
ಕೊಡ್ತಾರೆ.
ಫ್ರೆಂಡ್ಸ್, ನಾವಿಲ್ಲಿ ನೋಡ್ಬೋದು ಕೊತ್ಲು ಗಣಪತಿ ಅಲ್ಲಿಗೆ ಬಂದಿದೀವಿ. ಇಲ್ಲಿ ನೋಡ್ಬೋದು, ಮೇಲೆ ಕೆಳಗಡೆ ಎರಡು ದೇವಸ್ಥಾನನು ದೇವಸ್ಥಾನ ತರ ಇದೆ ನೋಡಿ. ಒಂದ್ ಗ್ರೌಂಡ್ ಅಲ್ಲಿ ಇರೋಂಥದ್ದು ನೋಡಿ. ಕೊತ್ತಲು ಗಣಪತಿಯ ದೇವಸ್ಥಾನದ ಅರ್ಚಕರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ನಿಮ್ ಹೆಸರು?
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ ಅಂತ.
ಕೋಟೆ ಕೊತ್ತಲ ಗಣಪತಿಯ ಪುರೋಹಿತರು, ಅರ್ಚಕರು.
ಅವ್ರ ಜೊತೆ ಸ್ವಲ್ಪ ಇದ್ರದ್ ಬಗ್ಗೆ ಸ್ವಲ್ಪ ಏನೋ ವಿಶೇಷತೆಯನ್ನ ತಿಳ್ಕೊಳ್ಳೋಣ ಬನ್ನಿ ಗೈಸ್.
ಮೇಡಮ್, ಭವ್ಯ ಭಾರತದ ಸ್ವಾತಂತ್ರ್ಯ ಚಳವಳಿಗಾಗಿ ಸ್ವರಾಜ್ಯದ ಕನಸು ಕಂಡು ಜನಜಾಗೃತಿ ಮೂಡಿಸಲು 1920 ಆಗಸ್ಟ್ 1ರಂದು ಗಣೇಶೋತ್ಸವ ಪ್ರಾರಂಭಿಸಿದ ಮಹಾದೇಶಭಕ್ತ ಲೋಕಮಾನ್ಯ ತಿಲಕ್, ಬಾಲಗಂಗಾಧರ ತಿಲಕ್ ರವರಿಗೆ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗೌತಮ ಋಷಿಗಳ ತತ್ವಸ್ಥಾನವಾದ ಅರಕಲಗೂಡಿನ ಕೋಟೆ ಕೊತ್ತಲು ಗಣಪತಿ ದೇವಸ್ಥಾನದಲ್ಲಿ ಸುಮಾರು 500 ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಇದು ಸಾರ್ವಜನಿಕರು ಪೂಜೆ ಮಾಡ್ತಕ್ಕಂತಹ ದೇವಸ್ಥಾನ. ಇದಕ್ಕೆ ಯಾರೇ ಅರ್ಚಕರಿಲ್ಲ. ಏನೇ ಆದ್ರೂ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂದ್ರೆ ಅರ್ಚಕರನ್ನ ಕರೀತಾರೆ. ಅರ್ಚಕರನ್ನ ಕರೆದಾಗ ನಾವು ಬಂದು ಪೂಜೆ ಮಾಡ್ತೀವಿ. ಮತ್ತೆ ಇಲ್ಲಿ 54ನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. 54 ವರ್ಷ ತುಂಬಿದೆ. ಈ 54ನೇ ವರ್ಷದಲ್ಲಿ ಅದ್ಧೂರಿಯಾಗಿ ಈ ವರ್ಷ ಗಣೇಶನ ಪೂಜೆಯನ್ನ ಗಣೇಶನ ಚತುರ್ಥಿ ದಿವಸ ಪ್ರಾರಂಭ ಮಾಡಿ, ಮುಂಚೆ ಎಲ್ಲ 45 ದಿವಸಗಳ ಕಾಲ ಇಡ್ತಾ ಇದ್ರು, ಈಗ 15 ದಿವಸಗಳಿಗೆ ಬಂದಿದೆ. ಯಾಕೆಂದ್ರೆ ಸ್ವಲ್ಪ ಮಳೆಗಿಳೆ ಅಭಾವದಿಂದ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಇಂತಹ ಈ ಗಣಪತಿ ಮೇಲ್ಗಡೆ ಉದ್ಭವವಾಗಿರ್ತಕ್ಕಂತಹ ಗಣಪತಿ ಇದು. ಇದು ಬಹಳ ಶಕ್ತಿ ದೇವತೆ. ಇದಕ್ಕೆ ಹಿಂದೆ ಒಂದು ಕಾಂಪೌಂಡ್ ಇತ್ತು, ಗೇಟ್ ಇದೆ. ಆ ಗೇಟ್ ನಿಂದ ನಿಂತ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನ ತೀರ್ಸಕ್ಕೋಸ್ಕರ ಅಲ್ಲಿಂದ ಕಾಯಿನ ಹೊಡಿತಾ ಇದ್ರು. ಗಣಪತಿ ದೇವರಿಗೆ ಹೊಟ್ಟೆಗೆ ಹೊಡಿತಾ ಇದ್ರು ಅಲ್ಲಿಂದ. ಆ ಕಾಯಿ ಹೊಡಿತು ಅಂದ್ರೆ ಅವರ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಿದೆ ಅಂತ ಭಾವನೆ ಮಾಡ್ಕೊಂಡಿದ್ದು, ಅವ್ರ ಕೆಲಸ ಕಾರ್ಯಗಳು ಕೂಡ ಒಳ್ಳೇದಾಗ್ತಾ ಇತ್ತು. ಹಂಗಾಗಿ ಈ ಕೋಟೆ ಕೊತ್ತಲಿನಲ್ಲಿ ಗಣಪತಿಯ ದೇವಸ್ಥಾನದಲ್ಲಿ ಈ ವರ್ಷ ಗಣೇಶನ ಪೂಜೆಯನ್ನ ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ವಿ. 15 ದಿವಸ ಈ ಗಣಪತಿಗೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲದಲ್ಲೂ ಕೂಡ ಬಹಳ ವಿಜೃಂಭಣೆಯಾಗಿ ಅಷ್ಟೋತ್ತರ, ಸಹಸ್ರನಾಮಾವಳಿ, ಮಹಾಮಂಗಳಾರತಿ, ಪಂಚಾಮೃತ ಪ್ರಸಾದ ವಿನಿಯೋಗ ಇವೆಲ್ಲ ನಡೀತದೆ. ಭಕ್ತಾದಿಗಳು ಕೂಡ ಅನೇಕ ರೀತಿಯಲ್ಲಿ ಬಂದು ಸಹಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Thank you sir, thank you.
ನಾವಿಲ್ಲಿ ನೋಡ್ತಾರೆ ಅಂತ ದೇವಸ್ಥಾನ ದೊಡ್ಡಮ್ಮ ತಾಯಿ ದೇವಸ್ಥಾನ. ಇಲ್ಲಿ ನೋಡಿ, ಇದು ಇದೇ ಮಹಿಷಾಸುರ ಇಲ್ಲೇ ಇದೆ ಸ್ಟ್ಯಾಚು. ಇದು ದೊಡ್ಡಮ್ಮ ತಾಯಿ ದೇವಸ್ಥಾನ. ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಾವು ಇದೇ ಟೈಮ್ ಒಳಗಡೆ ಬಂದಿದೀವಿ, ಮಳೆಲೇನೆ ಬಂದಿದೀವಿ. ನೋಡೋಣ ವಿಡಿಯೋ ಮಾಡಕ್ಕೆ. ಹಾ ಹಾ ಮಾಡ್ದೆ. ನೋಡಿ ಇಲ್ಲಿ ಮಹಿಷಾಸುರ ಸ್ಟ್ಯಾಚು ಚಿಕ್ಕದು ಆರು. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ತೋರಿಸ್ತೀನಿ. ಇವತ್ತು ದೊಡ್ಡಮ್ಮ ತಾಯಿ ದೇವಸ್ಥಾನದಲ್ಲಿ, ಸರ್ ನಿಮ್ಮ ಹೆಸರು? ಮಂಜುನಾಥ ಅರ್ಚಕರ ಜೊತೆ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಏನಿದೆ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ.
ಪುರಾಣ ಪ್ರಸಿದ್ಧ ದೇವತೆಯಾದ ಅರಕಲಗೂಡು ತಾಲೂಕಿನ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ತಾಯಿಯವರು ಗೌರಿ ಹಬ್ಬದ ಪ್ರಯುಕ್ತ ಜಗನ್ಮಾತೆಯಾದ ದೊಡ್ಡಮ್ಮ ತಾಯಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಅಮ್ಮನವರಿಗೆ ವಿಶೇಷ ಅಲಂಕಾರ ಮತ್ತು ಗೌರಿ ಪ್ರತಿಷ್ಠಾಪನೆ ಮಾಡಿ ಸಹಸ್ರ ಕುಂಕುಮಾರ್ಚನೆಯಿಂದ ಮಾಡಿ ಮತ್ತು ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿನಿಯೋಗ ಎಲ್ಲ ಆಗಿದೆ. ಸದ್ಭಕ್ತರಿಗೆಲ್ಲ ದರ್ಶನ ಮಾಡ್ತಾ ಇದ್ದಾರೆ. ಸದ್ಭಕ್ತರಿಗೆಲ್ಲ ಜಗನ್ಮಾತೆಯಾದ ದೊಡ್ಡಮ್ಮ ತಾಯಿ ಕೃಪಕಟಾಕ್ಷ ಸಿಕ್ಕಿ ಎಂದು ಆಶಿಸ್ತಾ ಇದ್ದೀವಿ. ಮಹಾಶಕ್ತಿ ದೇವತೆ ದೊಡ್ಡಮ್ಮ ತಾಯಿಯವರು 5 ವರ್ಷಕ್ಕೊಂದ್ಸಲ ದೊಡ್ಡ ಜಾತ್ರೆ ಆಗುತ್ತೆ. ಪುರಾಣ ಪ್ರಸಿದ್ಧ ದೇವತೆ. ಭಕ್ತರು ಏನು ಅಂದ್ಕೊಂಡು ತಾಯಿ ಬೇಗ ಅನುಗ್ರಹ ಮಾಡ್ತಾರೆ. ಅಂತ ಶಕ್ತಿ ದೇವತೆಯವರು. ಶುಕ್ರವಾರ ಮಂಗಳವಾರ ಅಮ್ಮನವ್ರಿಗೆ ವಿಶೇಷ ಅಲಂಕಾರ ಪೂಜೆ ನಡೀತಾ ಇರುತ್ತೆ. ಭಕ್ತಾದಿಗಳೆಲ್ಲ ಬಂದು ಸೇವೆ ಮಾಡ್ತಾ ಇರ್ತಾರೆ. ಪ್ರಸಾದ, ಅನ್ನದಾನ, ಮಹಾಮಂಗಳಾರತಿ ಎಲ್ಲ ನಡೀತಾ ಇರುತ್ತೆ.
Thank you sir. ನೋಡಿದ್ರಲ್ಲ ಗೈಸ್, ನೀವು ಇಂಟ್ರೆಸ್ಟ್ ಇದ್ರೆ ಬಂದ್ಬಿಟ್ಟು ಬೇಕಾರೆ ಇಲ್ಲಿ ಏನಾದ್ರು ಹರಕೆ ಏನಾದ್ರು ಇತ್ತು ಅಂದ್ರೆ ತೀರಿಸ್ಕೋಬಹುದು.
ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.